ಸರ್, ನಮ್ಮದು ಬಂದು ಆ್ಯಕ್ಚುಲ್ ಎಥನಾಲ್ ಮಿಕ್ಸಿಂಗ್ ಕಮ್ಮಿ ಇರ್ತದೆ, ಅದಕ್ಕೋಸ್ಕರ ನಿಮಗೆ ಮೈಲೇಜ್ ಎಕ್ಸೆಸ್ ಆಗಿ ಬರ್ಬೋದು. ಇದಕ್ಕೋಸ್ಕರ ಎಲ್ಲ ಅಡ್ವಾಂಟೇಜಸ್ಗೋಸ್ಕರ ಈ ಟ್ಯಾಂಕರ್ಸು, ಲಾರಿ ಅವರು ಎಲ್ಲ ಯೂಟಿಲೈಸ್ ಮಾಡಿಕೊಂಡ್ರೆ ಅವ್ರಿಗೂ ಮೈಲೇಜ್, ಈಗ ಮೇಯ್ನ್ ಆಗಿ ಮೈಲೇಜ್ ಬರೋದು.
Advantage.
ಡ್ರಿಂಕಿಂಗ್ ವಾಟರ್ ಇದೆ, News paper ಕೊಡ್ತಾ ಇದ್ವಿ, ಪ್ಲಸ್ಸು ಟಾಯ್ಲೆಟ್ಸ್ ಇದೆ, ಸರ್ವೀಸು ಏರ್ ಫ್ರೀ ಆಗಿ ಇದು ಮಾಡಿಸ್ತಾ ಇದೆ, ನೈಟ್ರೋಜನ್ ಇದೆ.
Very good sir. MRPL petrol bunk ಉದ್ಘಾಟನೆ ಆಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೌದು ಸರ್, ನಮಗಂತೂ ತುಂಬ ಖುಷಿ ಆಗಿದೆ ಸರ್.
ನಮಗೆ.
ಯಾಕಂದರೆ ನಾವು ಇದು ಆಲ್ಮೋಸ್ಟ್ 1.5 ಇಯರಿಂದ ನಾವು 2021 ಅಡ್ವರ್ಟೈಸ್ಮೆಂಟಲ್ಲಿ ಹಾಕಿದ್ದು.
Okay
ನಮ್ಗೆ ಆ್ಯಕ್ಚುಲಾಗಿ ರೀಸೆಂಟಾಗಿ ಆಲ್ಮೋಸ್ಟ್ ಲಾಸ್ಟ್ ಇಯರ್ ಡಿಸೆಂಬರಲ್ಲಿ ನಮ್ಗೆ ಅಲಾಟ್ ಆಯಿತು.
okay
ಅಲ್ಲಿಂದ ನಾವು ಮಿಕ್ಕಿದ ಪ್ರೋಸೆಸ್ ಎಲ್ಲ ಸ್ಟಾರ್ಟ್ ಮಾಡಿದೆ. ಗೌರ್ಮೆಂಟ್ ಕಡೆಯಿಂದ NOC from commissioner of police ಅವ್ರ ಕಡೆಯಿಂದೆಲ್ಲ NOC ತೊಗೊಂಡು ನಾವು ಅಪ್ಲೈ ಮಾಡಿ ಎಲ್ಲ ಮತ್ತೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರ್ 6 ಸ್ಟಾರ್ಟ್ ಮಾಡಿದ್ದು.
okay okay
6 ಮಂತ್ಸ್ ಕನ್ಸ್ಟ್ರಕ್ಷನ್ ಟೈಮ್ ಆಯಿತು.
okay
ಈಗ ಮೊನ್ನೆ ರೀಸೆಂಟಾಗಿ ನಾವು ಲಾಸ್ಟ್ ಗುರುವಾರ ಪೂಜೆ ಮಾಡಿದೆ, ನಿನ್ನೆ ಬಂದು ಓಪನ್ ಮಾಡಿ ಸ್ಟಾರ್ಟ್ ಮಾಡಿದೆ ಈಗ.
okay sir. Okay sir, ಬೇರೆ ಪೆಟ್ರೋಲ್ ಬಂಕು ನಿಮ್ಮ MRPL petrol bunk ಏನೆಲ್ಲ ಡಿಫ್ರೆನ್ಸ್ ಇದೆ, ವಿಶೇಷತೆ ಏನು ಸರ್?
ಸರ್, ನಮ್ಮದು ಬಂದು ಆ್ಯಕ್ಚುಲ್ ಎಥನಾಲ್ ಮಿಕ್ಸಿಂಗ್ ಕಮ್ಮಿ ಇರ್ತದೆ, ಅದಕ್ಕೋಸ್ಕರ ನಿಮಗೆ ಮೈಲೇಜ್ ಎಕ್ಸೆಸ್ ಆಗಿ ಬರ್ಬೋದು.
Okay, advantage.
ಅದು ಒಂದು ಇದಕ್ಕೋಸ್ಕರ ಎಲ್ಲ ಅಡ್ವಾಂಟೇಜಸ್ಗೋಸ್ಕರ ಈ ಟ್ಯಾಂಕರ್ಸು, ಲಾರಿ ಅವರು ಎಲ್ಲ ಯೂಟಿಲೈಸ್ ಮಾಡಿಕೊಂಡ್ರೆ ಅವ್ರಿಗೂ ಮೈಲೇಜ್, ಈಗ ಮೇಯ್ನ್ ಫ್ಯೂಯಲ್ಸ್ ಏನಂದರೆ main ಆಗಿ ಮೈಲೇಜ್ ಬರೋದು ಮೈಂಡಲ್ಲಿ, ಜನ ಮೈಂಡಲ್ಲಿ ಏನಂದರೆ ಮೈಲೇಜ್ ಬಂದರೆ ಆಟೋಮೆಟಿಕ್ಕಾಗಿ ನಮ್ದು ಆ್ಯಕ್ಚುಲಾಗಿ ಇಲ್ಲಿ KLE ಕಾಲೇಜಿಂದ Almost ಒಂದು 100ರಿಂದ 120 ಕಸ್ಟಮರು ಬರೀ ನಾವು ವಾಂಟೆಡ್ ಬೋರ್ಡ್ ಹಾಕಿದೆ, ಬಟ್ ಆ ಪೆಟ್ರೋಲ್ ಯಾವತ್ತು ಓಪನ್ ಮಾಡ್ತಾರೆ ಅಂತ ಫೋನ್ ಮಾಡ್ತಾಯಿದ್ರು.
Correct correct. Okay. Oh, very good.
ನಾವು ವಾಂಟೆಡು ಫಾರ್ ಹೆಲ್ಪರ್ಸ್ ಅಂಡ್ ಇದಕ್ಕಂತ ಬೋರ್ಡ್ ಹಾಕಿದೆ. ಅಲ್ಲಿ ನೋಡಿದ್ರೆ ಅವರು, ಸರ್ ಯಾವತ್ತು ಸರ್ ಓಪನಿಂಗ್ ಬಂಕು, ನಾವು KLE college law college ಹತ್ರ ಹೋಗ್ಬೇಕು, ಇಲ್ಲಿಂದ 5 ಕಿಲೋಮೀಟ್ರ್ ವೇಸ್ಟ್ ಆಗ್ತಾ ಇದೆ, ನಿಮ್ದು ಯಾವತ್ತು ಓಪನ್ ಆಗ್ತಾ ಇದೆ ಅಂತ ನಮ್ಗೆ ಕೇಳ್ತಾ ಇದ್ರು.
Okay, correct. Okay,
ಅದಕ್ಕೋಸ್ಕರ ನಿನ್ನೆ ಓಪನ್ ಮಾಡಿದ ತಕ್ಷಣ ನಮ್ಗೆ ಆಲ್ಮೋಸ್ಟ್ ಒಂದು 1800 ಲೀಟರ್ಸ್ ಸೇಲ್ ಆಯಿತು ವಿತೌಟ್ Advertisement.
very good.
ಏನು ನಾವೇನು ಇದು ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಎಮರ್ಜೆನ್ಸಿ ಇತ್ತು ನಮಗೆ, ಅದಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ದು.
Okay okay
ನಿನ್ನೆ ಫಸ್ಟ್ ಡೇನೆ 1800 ಲೀಟರ್ಸ್ ಸೇಲ್ ಆಗಿದೆ.
okay. ಆಮೇಲೆ ಗ್ರಾಹಕರಿಗೆ ಇಲ್ಲಿ ಬರುವಂಥ ಟೈಮಿಂಗ್ಸ್ ಏನಿದೆ ಸರ್?
ಸರ್, ಟೈಮಿಂಗ್ಸ್ ಬಂದು ಮಾರ್ನಿಂಗ್ 5 ಓ ಕ್ಲಾಕಿಂದ ನೈಟ್ ಬಂದು 12 ಓ ಕ್ಲಾಕ್ ಬರೀ ಓಪನಲ್ಲಿ ಇರ್ತದೆ sir.
ಎಷ್ಟು Open
Only just 5 hours rest ಇರ್ತದೆ. ಯಾಕಂದರೆ ಈಗ ಹೊಸ ಬಂಕ್ ಅಲ್ವಾ, ಅದಕ್ಕೋಸ್ಕರ ಇನ್ನು ಫ್ಯೂಚರ್ ಏನಾದ್ರು ಕಂಟಿನ್ಯೂಟಿ ಇದ್ದರೆ, ಟ್ರಾನ್ಸ್ಪೋರ್ಟೇಷನ್ ಏನಾದ್ರು ರಿಕ್ವೈರ್ಮೆಂಟ್ ಅನಿಸಿದ್ರೆ ಫುಲ್ 24 ಅವರ್ಸ್ ಮಾಡೋಣ ಅಂತ ಸರ್.
ಓಕೆ ಓಕೆ. ಆಮೇಲೆ ಬರುವಂಥ ಗ್ರಾಹಕರಿಗೆ ಏನೆಲ್ಲ ಒಂದು facilities, suppose like exam?
sir, Drinking water ಇದೆ, News paper ಕೊಡ್ತಾ ಇದ್ವಿ.
Very good sir. Okay
plus morning ಟೈಮ್ಗೆ ನ್ಯೂಸ್ ಪೇಪರ್ ಕೊಡ್ತಾ ಇದ್ವಿ. ಈವ್ನಿಂಗ್ ಟೈಮು ಬಿಸಿಲು ಕಾಲ ಅಲ್ವಾ, ವಾಟರ್ ಬಾಟಲ್ ಕೊಡ್ತಾ ಇದ್ವಿ.
okay
ಇದು ಸರ್ ಈಗ ಇಟ್ಕೊಂಡಿರೋದು. ಪ್ಲಸ್ಸು ಟಾಯ್ಲೆಟ್ಸ್ ಇದೆ,
okay
oils ಎಲ್ಲ, ಅದೇ ಫ್ಯೂಯಲ್ಸ್ ಇದು ಎಲ್ಲ ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸರ್ವೀಸು ಏರ್ ಫ್ರೀಯಾಗಿ ಇದು ಮಾಡಿಸ್ತಾ ಇದೆ. ನೈಟ್ರೋಜನ್ ಇದೆ, ಪ್ಲಸ್ ನಾರ್ಮಲ್ ಏರು ನಿಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಸಿಗ್ತಾ ಇದೆ ಸರ್.
okay. ನಮ್ಮ ಮೂಲಕ ಗ್ರಾಹಕರಿಗೆ ಏನೆಲ್ಲ ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಒಂದು?
ಓಕೆ, ಅದೇ ಸರ್, ನಾವು ಏನಂದರೆ ಇಲ್ಲಿಂದ ನಮ್ಗೆ ಆಲ್ಮೋಸ್ಟ್ ಇಲ್ಲಿಂದ 2.5 ಕಿಲೋಮೀಟರ್ಸ್ ಇದೆ another bunk ನಮ್ಮ ಸೈಡ್ಗೆ.
Okay okay
ಅದಕ್ಕೋಸ್ಕರ ಅಷ್ಟು ದೂರ ಹೋಗೋದು ಏನು ಬೇಕಾಗಿಲ್ಲ. ಇಲ್ಲೇ ನಮ್ಮ ಬಂಕ್ ಇದೆ. ಆಲ್ಮೋಸ್ಟ್ ನಿಯರೆಸ್ಟ್ 2 ಕಿಲೋಮೀಟರ್ ಸರೌಂಡಿಂಗಲ್ಲಿ ಇರೋರೆಲ್ಲ ಯೂಸ್ ಮಾಡ್ಕೋಬೋದು. ವಿತ್ ಪ್ಯೂರಿಟಿ ಆಲ್ಮೋಸ್ಟ್ ನಿಮಗೆ ಮೈಲೇಜ್ ಇರಲಿ, ಬೇರೆ ಕಂಪ್ನಿಗೆ ಇದು ಕಂಪ್ಯಾರಿಸನ್ ಮಾಡಿದರೆ ಮಿನಿಮಮ್ 2 ಕಿಲೋಮೀಟರ್ಸ್ ಡಿಫ್ರೆನ್ಸ್ ಇದೆ ಮೇಲೆ.
okay.
ಅದಕ್ಕೋಸ್ಕರ ಯೂಸ್ ಮಾಡಿಕೊಂಡ್ರೆ ಅವ್ರಿಗೂ ಬೆನಿಫಿಟ್ ಆಗ್ತದೆ, ನಾವು ಡೀಲರ್ ಆಗಿ ಖುಷಿಯಾಗಿ ಇದು ಮಾಡ್ತೀವಿ sir.
Plus all credit cards, debits ಎಲ್ಲ ಅಕ್ಸೆಪ್ಟ್ ಇದೆ ಸರ್?
ಎಲ್ಲ ಎಲ್ಲ ಅಕ್ಸೆಪ್ಟೆಡ್ ಸರ್. ಎಲ್ಲ ಫೋನ್ಪೇ, ಎಲ್ಲ ಡಿಜಿಟಲ್ ಪೇಮೆಂಟ್ಸು, ಕಾರ್ಡು ಎಲ್ಲ ಅಕ್ಸೆಪ್ಟೆಡ್ ಸರ್.
ಓಕೆ.
ಏದು cash, digital payments plus card swiping, ಏದು charges ಗೀರ್ಜಸ್ ಏನೂ ಮಾಡಲ್ಲ. ಅದೇನಿದೆಯೋ ಅಷ್ಟು ಅಮೌಂಟ್ ಮಾತ್ರ, ನೀವು ಎಷ್ಟಕ್ಕೆ ಪೆಟ್ರೋಲ್ ಹಾಕೊಂಡ್ರೆ ಅಷ್ಟಕ್ಕೆ ಮಾತ್ರ ಡಿಡಕ್ಟ್ ಮಾಡಿ ಇದು ಮಾಡಿಸ್ತೀವಿ ಸರ್, ಅಷ್ಟು.